ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಸ್ಲಂ ಜನಾಂದೋಲನ ಕರ್ನಾಟಕ ಹಾಗೂ ಸಂವಿಧಾನ ಸ್ನೇಹಿತ ಬಳಗ ಬೆಂಗಳೂರು ಇವರ ವತಿಯಿಂದ ತುಮಕೂರಿನಲ್ಲಿ ಹಮ್ಮಿಕೊಂಡಿರುವ ಮನೆ ಮನೆ ಕಾರ್ಯಕ್ರಮದ ಭಾಗವಾಗಿ ಇಂದು ಮರಳೂರು ದಿಣ್ಣೆಯಲ್ಲಿ ಸಾರ್ವಜನಿಕ ಸಭೆ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು ಅಧ್ಯಕ್ಷತೆ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಸಂವಿಧಾನ ಸ್ನೇಹಿತರೆ ಬಳಗದ ಪೂರ್ಣ ರವಿಶಂಕರ್, ಅಶ್ವಿನಿ ಬೋದ್, ಮನೋಜ್ ಕುಮಾರ್, ವಿನೀತ್ ಕುಮಾರ್, ಮೇಘನ ಶಿವಕುಮಾರ್, ತುಮಕೂರು ಸ್ಲಂ ಸಮಿತಿಯ ಅರುಣ್ ತಿರುಮಲಯ, ಕೃಷ್ಣಮೂರ್ತಿ, ಮುಬಾರಕ್, ಸ್ಥಳೀಯ ಮುಖಂಡರುಗಳಾದ ಸೈಯದ್ ಅಲ್ತಾಫ್, ಮಗ್ದುಮ್ ಅಲಿ, ರಾಜೇಂದ್ರ ಎಂ ಹಾಗೂ ಇನ್ನಿತರರು ಭಾಗವಹಿಸಿದ್ದರು.
ಇವತ್ತು ನವೆಂಬರ್ 26ನೇ ತಾರೀಕು ಭಾರತ ದೇಶಕ್ಕೆ ಸಂವಿಧಾನ ಸಮರ್ಪಣೆಯಾಗಿ 75 ವರ್ಷಗಳು ಸಂತಾ ಇದ್ದಾವೆ. ಈ ಒಂದು ಸಂದರ್ಭದ ಅಂಗವಾಗಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಸ್ಲಂ ಜನಾಂದೋಲನ ಕರ್ನಾಟಕ, ಸಂವಿಧಾನ ಸ್ನೇಹಿ ಬಳಗ ಜಂಟಿಯಾಗಿ ನಾವು 5 ದಿವಸಗಳ ಕಾಲ ತುಮಕೂರು ನಗರದಲ್ಲಿ ಮನ ಮನೆಗೂ ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ಇದರ ಭಾಗವಾಗಿ ಇವತ್ತು ಮರಳೂರು ದಿಣ್ಣೆಯಲ್ಲಿ ಇಲ್ಲಿನ ಎಲ್ಲ ನಾಗರಿಕರ ಸಹಕಾರದಿಂದ ಮನ ಮನೆಗೂ ಸಂವಿಧಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ನಮ್ಮ ಕೂಲಿ ಕಾರ್ಮಿಕರಿಗಿರ್ತಕ್ಕಂಥ ಸಮಸ್ಯೆಗಳು, ಹಾಗೆ ಬಡವರಿಗೆ ಇರ್ತಕ್ಕಂಥ ಸಮಸ್ಯೆಗಳು, ಬಡ ಜನರ ಕಲ್ಯಾಣಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಕೊಡುಗೆ, ಮತ್ತೆ ಇವತ್ತು ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರ್ತಕ್ಕಂಥ ದಾಳಿಗಳನ್ನ ನಾವು ಖಂಡಿಸಬೇಕಾದ್ರೆ ಸಂವಿಧಾನದ ಬಗ್ಗೆ ಹೆಚ್ಚಿನದಾಗಿ ಜಾಗೃತರಾಗಬೇಕು ಅಂತಕ್ಕಂಥದ್ರನ್ನ ಇವತ್ತು ನಾವು ತಿಳುವಳಿಕೆಯನ್ನ, ಅರಿವನ್ನ ನಮ್ಮ ಜನರಿಗೆ ಕೊಟ್ಟಿರ್ತಕ್ಕಂಥದ್ದಿದೆ. ಇಲ್ಲಿನ ಸ್ಥಳೀಯ ಮುಖಂಡರುಗಳು ನಮಗೆ ಈ ಸಹಕಾರವನ್ನ ಮಾಡಿ ಈ ಮನ ಮನೆಗೂ ಸಂವಿಧಾನ ತಲುಪಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವಾತಾವರಣವನ್ನ ಮತ್ತು ಮರಳೂರು ದಿಣ್ಣೆಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದಿದೆ. ನಮ್ಮ ಮಗ್ದುಮಾಲೆ ಅವರಿರ್ಬೋದು, ರಾಜೇಂದ್ರ ಅವರಿರ್ಬೋದು, ನಮ್ಮ ಪೌರಕಾರ್ಮಿಕರ ಸಂಘದ ವೆಂಕಟೇಶ್ ಇರ್ಬೋದು, ಹಾಗೆ ಸೈಯದ್ ಅಲ್ತಾಫ್ ಅವರು ಇರ್ಬೋದು, ಮತ್ತು ಇಲ್ಲಿರ್ತಕ್ಕಂಥ ಮುಬಾರಕ್, ಕೃಷ್ಣಮೂರ್ತಿ ಇವರೆಲ್ಲರೂ ಸಹ ಇವತ್ತು ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೋರಿದರೆ. ನಾಳೆ ಬಾಬ್ ಮಾರ್ಲಿ ಫ್ರಮ್ ಕೋಡಿಹಳ್ಳಿ ಅಂತಕ್ಕಂಥ ಒಂದು ನಾಟಕ ಆಗ್ತಾ ಇದೆ ಗುಬ್ಬಿವೀರಣ್ಣ ಕಲಾಕ್ಷೇತ್ರದಲ್ಲಿ. ಇದು ಸಂವಿಧಾನ ಜನರಿಗೆ ಕೊಟ್ಟಿರ್ತಕ್ಕಂಥ ಹಕ್ಕನ್ನ ಹೇಗೆ ಚಲಾಯಿಸಬೇಕು, ಇವತ್ತಿನ ಸಂದರ್ಭಗಳು ಹೇಗಿದ್ದಾವೆ, ಆಹಾರದ ಮೇಲೆ ಯಾವ ತರ ನಿಯಂತ್ರಣ ಇದೆ, ಬಾಡಿಗೆ ಮನೆಗಳು ತಾಳ್ಲಿಕ್ಕೆ ಯಾವ ತರದಲ್ಲಿ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ಆ ನಾಟಕದಲ್ಲಿ ಅಭಿವ್ಯಕ್ತಿಗೊಳಿಸ್ತಕ್ಕಂಥ ಪ್ರದರ್ಶನ ಮಾಡ್ತಕ್ಕಂಥದ್ದಿದೆ. ಇದರಲ್ಲಿ ಎಲ್ಲರೂ ಸಹ ಭಾಗವಹಿಸಿ ನಾಟಕ ನೋಡಿ ಆನಂದಿಸಿ ಸಂವಿಧಾನಕ್ಕೆ ಒಂದು ಗೌರವ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಪೂರ್ಣ ಅಂತ. ನಾನು ಬೆಂಗಳೂರಲ್ಲಿ ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾವಿವತ್ತು ಮರಳೂರು ದಿಣ್ಣೆನಲ್ಲಿ ಮನ ಮನೆಗೂ ಸಂವಿಧಾನ ಅನ್ನೋ ಕಾರ್ಯಕ್ರಮದ ಭಾಗವಾಗಿ ಇಲ್ಲಿರುವಂಥ ಸ್ಥಳೀಯರ ಜೊತೆ ಸಂವಿಧಾನದ ಆಶಯಗಳು, ಮೌಲ್ಯಗಳ ಬಗ್ಗೆ ಒಂದು ಸಣ್ಣ ಚರ್ಚೆ ಮಾಡಲಿಕ್ಕೆ ಬಂದಿದ್ದೇವೆ. ಇಲ್ಲಿ ವೆಂಕಟೇಶ್ ಸರ್ ಇದ್ದಾರೆ. ಅವರು ಪೌರ ಕಾರ್ಮಿಕರ ಹೋರಾಟದ ಬಗ್ಗೆ ಈಗಷ್ಟೇ ಮಾತಾಡ್ತಾ ಇದ್ರು. ಹೇಗೆ ಕಾರ್ಮಿಕರು ಸತತವಾಗಿ ಸುಮಾರು 20 ವರ್ಷ ಹೋರಾಟ ಆದ್ಮೇಲೆ ಖಾಯಂ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರು. ಸೊ ಅದು ಆಕ್ಚುಲಿ ಸಂವಿಧಾನದ ಪವರ್. ಯಾರಿಗೆ ದನಿ ಇಲ್ಲದೆ ಸಮಾಜ ಮಾಡಿದ್ಯೋ ಅಂಥವ್ರಿಗೆ ದನಿ ಕೊಟ್ಟು ಅವರ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಲ್ಲೋ ಅಂತ ಒಂದು ಗ್ರಂಥ, ಮೌಲ್ಯಗಳು ಅಂದ್ರೆ ಅದು ಸಾಂವಿಧಾನಿಕ ಮೌಲ್ಯಗಳು. ಸೊ ಇಲ್ಲಿ ಈ ಏರಿಯಾದಲ್ಲಿ ಇರೋ ಸಾಕಷ್ಟು ಜನ ದಿನಕೂಲಿ ಮಾಡೋರು, ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರ ಹಕ್ಕುಗಳು ಅವರಿಗೆ ತಿಳಿದ್ರೆ ಅವರೇ ಮುಂದೆ ನಿಂತು ಅವ್ರು ಏನ್ ಪಡ್ಕೋಬೇಕೋ ಅದನ್ನ ಪಡ್ಕೋಬಹುದು. ಸೊ ಆ ಒಂದು ಉದ್ದೇಶದಿಂದ ನಾವಿವತ್ತು ಇಲ್ಲಿ ಒಂದು ತುಂಬಾ ಅದ್ಭುತವಾದ ಚರ್ಚೆ ನಡೀತಾ ಇದೆ ಅಲ್ಲಿ ನಮ್ಮ ಮುಂದೆನೆ. ಇದೇ ರೀತಿ ತುಮಕೂರ ವಿಭಿನ್ನ ಭಾಗಗಳಲ್ಲಿ ನಾವು ಕಳೆದ 3-4 ದಿವಸಗಳಿಂದ ವಿದ್ಯಾರ್ಥಿಯರ ಜೊತೆ ಮತ್ತೆ ಇದೇ ರೀತಿ ಬೇರೆ ಬೇರೆ ಏರಿಯಾಗಳಲ್ಲಿ ಹೋಗಿ ಈ ಚರ್ಚೆಗಳನ್ನ ಮಾಡ್ತಾ ಇದ್ದೀವಿ.